ಬಿಬಿಎಂಪಿ ಆರೋಗ್ಯಾಧಿಕಾರಿಯ ಕಲೆಕ್ಷನ್ ದಂಧೆ ಬಯಲು. ಡಾಕ್ಟರ್ ಸವಿತಾ ಅವರದ್ದೆನ್ನಲಾದ ಆಡಿಯೋ ರೆಕಾರ್ಡ್ನಲ್ಲಿ ಅಧಿಕಾರಿಗಳ ಲಂಚಾವತಾರದ ಸತ್ಯ ಬಯಲು. ಪ್ರತಿ ಆಹಾರ ಮಳಿಗೆಯಿಂದ ವಾರಕ್ಕೆ ನಾಲ್ಕು ಸಾವಿರ ರೂಪಾಯಿ ಕಲೆಕ್ಷನ್ಗೆ ಆದೇಶ. ಸಹಾಯಕ ಆರೋಗ್ಯಾಧಿಕಾರಿಯೊಂದಿಗೆ ಮಾತನಾಡಿದ ಆಡಿಯೋ ವೈರಲ್.
ಈಗ ನಾಳೆ ಕುತ್ಕೊಂಡು ಎಲ್ಲ ಇನ್ಸ್ಪೆಕ್ಟರ್ಸು ನೀವು ಇನ್ನೂ ಬೇಕಾದ್ರೆ ನೈನಾಗೂ ಹೇಳಿ ಬೆಳಿಗ್ಗೆ ಮಾತಾಡ್ತೀನಿ ನಾನು ಹೇಳ್ತೀನಿ. ಬೇರೆ ಎಲ್ಲ ಇನ್ಸ್ಪೆಕ್ಟರ್ಸ್ ಎಲ್ಲ ಜಾಯಿನ್ ಆಗ್ಬಿಟ್ಟು ನೀವು ಒಂದು ಅಂಗಡಿಗೆ ನಾಲ್ಕು ಸಾವಿರ ಒಂದು ವಾರ, ನಾಲ್ಕು ವಾರ ಆಯ್ತು ಹದಿನಾರು ಸಾವಿರ ಕಲೆಕ್ಷನ್ ಮಾಡ್ಕೊಂಡು ಇಮಿಡಿಯೇಟ್ ಆಗಿ ಬನ್ನಿ.
ಸರಿ ma'am. Okay ma'am.
ಸೊ ಅದು ಅವು
ಮೇಡಮ್, ಲಾಸ್ಟ್ ಟೈಮ್ದು ನಂದು ಬಿಲ್ ಆಗಿಲ್ಲ ಮೇಡಮ್. ಅದು ಸೆವೆಂಟಿ ಒನ್ ವಾರ್ಡಲ್ಲಿ ಇದೆಲ್ಲ ಪೆಂಡಾಲೆಲ್ಲ ಹಾಕಿಸಿ
ನೀವು ನಮಗೆ ಟ್ರಾನ್ಸ್ಫರ್ ಆಗಿದ್ದಕ್ಕೆ ದುಡ್ಡು ಕೊಡಲಿಲ್ಲ. ನೀವೇನು ದುಡ್ಡು ಕೇಳಬೇಡಿ, ನೀವು ಸುಮ್ಮನೆ ದುಡ್ಡು ಇಸ್ಕೊತೀರ, ನಮ್ಗೆ ಯಾರು ಕೊಡೋದೇ ಇಲ್ಲ ನೀವು.
ಮೇಡಮ್.
ಮತ್ತೆ ಅಲ್ಲ, ಅವ್ನು ಕೇಳ್ತಾನೆ ಇದ್ದಾನೆ ಶರದ್ದು, ಒಂದ್ ಮಾಡಪ್ಪ ಅಂದ್ರೆ ನಿಮ್ ನೋಡ್ಬಿಟ್ಟು ಆಮೇಲೆ ಅವನು ಅಯ್ಯೋ ಏನ್ ಮೇಡಮ್ ನಿಮ್ ಡಿಪಾರ್ಟ್ಮೆಂಟು ಅಂತ ನನ್ಗೆ, ಅದಕ್ಕೆ ಏ ಕೊಡಿಸ್ತೀನಿ ತಡಿಯಪ್ಪ ಅಂತ.
ಈಗ ನಾಳೆ ಕುತ್ಕೊಂಡು ಎಲ್ಲ ಇನ್ಸ್ಪೆಕ್ಟರ್ಸು ನೀವು ಇನ್ನೂ ಬೇಕಾದ್ರೆ ನೈನಾಗೂ ಹೇಳಿ ಬೆಳಿಗ್ಗೆ ಮಾತಾಡ್ತೀನಿ ನಾನು ಹೇಳ್ತೀನಿ. ಬೇರೆ ಎಲ್ಲ ಇನ್ಸ್ಪೆಕ್ಟರ್ಸ್ ಎಲ್ಲ ಜಾಯಿನ್ ಆಗ್ಬಿಟ್ಟು ನೀವು ಒಂದು ಅಂಗಡಿಗೆ ನಾಲ್ಕು ಸಾವಿರ ಒಂದು ವಾರ, ನಾಲ್ಕು ವಾರ ಆಯ್ತು ಹದಿನಾರು ಸಾವಿರ ಕಲೆಕ್ಷನ್ ಮಾಡ್ಕೊಂಡು ಇಮಿಡಿಯೇಟ್ ಆಗಿ ಬನ್ನಿ.
ಸರಿ ಮ್ಯಾಮ್. Okay ma'am.
ಸೊ ಅದು ಅವು
ಮೇಡಮ್, ಲಾಸ್ಟ್ ಟೈಮ್ದು ನಂದು ಬಿಲ್ ಆಗಿಲ್ಲ ಮೇಡಮ್. ಅದು ಸೆವೆಂಟಿ ಒನ್ ವಾರ್ಡಲ್ಲಿ ಇದೆಲ್ಲ ಪೆಂಡಾಲೆಲ್ಲ ಹಾಕಿಸಿ
ನೀವು ನಮಗೆ ಟ್ರಾನ್ಸ್ಫರ್ ಆಗಿದ್ದಕ್ಕೆ ದುಡ್ಡು ಕೊಡಲಿಲ್ಲ, ನೀವೇನು ದುಡ್ಡು ಕೇಳಬೇಡಿ, ನೀವು ಸುಮ್ಮನೆ ದುಡ್ಡು ಇಸ್ಕೊತೀರ, ನಮ್ಗೆ ಯಾರು ಕೊಡೋದೇ ಇಲ್ಲ ನೀವು.
ಮೇಡಮ್.
ಮತ್ತೆ ಅಲ್ಲ, ಅವ್ನು ಕೇಳ್ತಾನೆ ಇದ್ದಾನೆ ಶರದ್ದು, ಒಂದ್ ಮಾಡಪ್ಪ ಅಂದ್ರೆ ನಿಮ್ ನೋಡ್ಬಿಟ್ಟು ಆಮೇಲೆ ಅವನು ಅಯ್ಯೋ ಏನ್ ಮೇಡಮ್ ನಿಮ್ ಡಿಪಾರ್ಟ್ಮೆಂಟು ಅಂತ ನನ್ಗೆ, ಅದಕ್ಕೆ ಏ ಕೊಡಿಸ್ತೀನಿ ತಡಿಯಪ್ಪ ಅಂತ.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು W W dot Vijaya Times dot com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು Vijaya Times ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನ್ನ Vijaya Times ಅಂತ ಟೈಪ್ ಮಾಡಿ ಫಾಲೋ ಮಾಡಿ. Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.